Hi hello friends, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತಿನ ಎಪಿಸೋಡ್ನ ನಾನು ರಾತ್ರಿ 9 ಗಂಟೆಯಿಂದ ರೆಕಾರ್ಡ್ ಮಾಡ್ತಾಯಿದ್ದೀನಿ. ಮನೇಲಿ ಎಲ್ಲರದ್ದು ಊಟ ಆಗಿತ್ತು, ಸುಬ್ಬು ಮಲಗಿದ್ದ. ಸೊ ಈ ಟೈಮಲ್ಲಿ ನಾನು ಈ ವ್ಲಾಗ್ನ ರೆಕಾರ್ಡ್ ಮಾಡಿರೋಂಥದ್ದು. ನಾನು ಇವತ್ತು ಬೆಳಗ್ಗೆಯಿಂದ ಒಂದು ಕಡೆ ಹೋಗಿದ್ದೆ ವಿಡಿಯೋಗೆ ಅಂತ ಹೇಳಿ. ಸೊ ಅದರಿಂದ ನಾನು ಶಾಪ್ಗೆ ಹೋಗೋಕ್ಕಾಗಿರಲಿಲ್ಲ. ಹಾಗೆ ಶಾಪ್ಗೆ ಯುಗಾದಿ ಹಬ್ಬದ ಪ್ರಯುಕ್ತ ಮಿಲ್ ಕಡೆಯಿಂದ ಒಂದು ಹೊಸ ಹೊಸ ಪ್ಯಾಟ್ರನಲ್ಲಿ ಸ್ಯಾರೀಸ್ ಎಲ್ಲ ನಾನು ಸ್ಟಾಕ್ ಮಾಡಿಸಿದ್ದೆ. ಇನ್ನೇನು ಹಬ್ಬಗಳೆಲ್ಲ ಹತ್ರ ಬರ್ತಾಯಿದೆ ಅಂತ ಹೇಳಿ. ಸೊ ಅದರಲ್ಲಿ ಒಂದೊಂದು ಬಂಡಲ್ನ ನಾನು ಮನೆಗೆ ಕಳ್ಸೋಕ್ಕೆ ಹೇಳಿದ್ದೆ. ಯಾಕಂದರೆ ಶಾಪ್ಗೆ ಹಾಕ್ಬಿಟ್ರೆ ನಾನು ಯಾವ ಬಂಡಲ್ ಹಾಕಿದ್ದಾರೆ, ನಾನು ಸೆಲೆಕ್ಟ್ ಮಾಡಿದ್ದು ಬಂದಿದೆಯಾ ಬಂದಿಲ್ವ ಅದೆಲ್ಲ ನಾನು ಚೆಕ್ ಮಾಡ್ಕೋಬೇಕಾಗಿತ್ತು. ಸೊ ಇದರಲ್ಲೆಲ್ಲ ನಿಮಗೆ ಮಿನಿಮಮ್ 3 to 4 bundles ನಾನು ಆರ್ಡರ್ ಮಾಡಿದ್ದೀನಿ. ಅದರಲ್ಲೆಲ್ಲ ಒಂದೊಂದು ಬಂಡಲ್ ಮಾತ್ರ ನಾನು ಸಪ್ರೇಟಾಗಿ ಪ್ಯಾಕ್ ಮಾಡಿಸಿ ಮನೆಗೆ ಹಾಕಿಸ್ಕೊಂಡಿದ್ದೆ. ಯಾಕಂತ ಹೇಳಿದ್ರೆ ನಾನು ಕ್ವಾಲಿಟಿ ಚೆಕ್ ಮಾಡಬೇಕಾಗಿತ್ತು, ಹಾಗೆಯೇ ಹೇಗಿದೆ ಸ್ಯಾರೀಸ್ ಅಂತ ನೋಡಬೇಕಾಗಿತ್ತು. ಸೊ ನನಗೆ ನಾನು ಯಾವ ಥರ ತಗೋತೀನೋ ಅದೇ ಥರ ಶಾಪ್ಗೂ ಕೂಡ ನಾನು ಸ್ಟಾಕ್ ಮಾಡಿಸೋದು. ಒಂದು ಕ್ವಾಲಿಟಿ ಇಲ್ಲದೆ ಇರೋಂಥ ಸ್ಯಾರೀಸ್ ನಾನು ಹಾಕ್ಸಲ್ಲ ಯೂಶ್ವಲಿ. ನಾನೇ ಅದನ್ನು ಸೆಲ್ಫ್ ಟೆಸ್ಟ್ ಮಾಡಿ ಆಮೇಲೆ ಅಷ್ಟೇ ಶಾಪ್ಗೆ ಹಾಕಿಸ್ತೀನಿ. ಸೊ ಅದರಲ್ಲಿ ಬಂದಿರುವಂಥ ಸ್ಯಾರೀಸ್ನ ನಾನು ನೋಡ್ತಾ ಇದ್ದೆ, ಓಪನ್ ಮಾಡ್ತಾಯಿದ್ದೆ. ಜೊತೆಗೆ ನಮ್ಮ ಅತ್ತೆ ಕೂಡ ಬಂದಿದ್ದರು. ಅಂದರೆ ಅವ್ರಿಗೆ ಕೆಲವೊಂದಷ್ಟು ಸ್ಯಾರೀಸ್ ಇಷ್ಟ ಆಗಿತ್ತು ಸ್ಯಾರಿ ಸೆಲೆಕ್ಟ್ ಮಾಡುವಾಗ. ಸೊ ಅದು ನಂಗೆ ಬೇಕು ಅಂತಲೂ ಹೇಳಿದರು. ಸೊ ಅದಕ್ಕೆ ಅವ್ರು ಇವಾಗ ಓಪನ್ ಮಾಡುವಾಗ ನೋಡ್ತಾ ಇದ್ದಾರೆ. ಇಲ್ಲಿ ಸಾಕಷ್ಟು ಸ್ಯಾರೀಸ್ಗಳು ಬಂದಿತ್ತು. ಲೈಕ್ ಲೋ ಬಜೆಟಿಂದ 700 ರೂಪಾಯಿಂದ ಹಿಡಿದು 4-5 ಸಾವಿರ ರೂಪಾಯಿವರೆಗೂ ಸ್ಯಾರೀಸ್ ಇದರಲ್ಲಿ ಬಂದಿತ್ತು. ಸೊ ಆರ್ಗ್ಯಾನ್ಸ್ ಆಗಿರ್ಬೋದು, ಶಿಫೋನ್ ಆಗಿರ್ಬೋದು, ಡೋಲಾ ಸಿಲ್ಕ್ ಆಗಿರ್ಬೋದು, ಮತ್ತು ಪ್ರಿಂಟೆಡ್ ಸಿಲ್ಕ್, ಕಲಂಕಾರಿ, ಎವ್ರಿ ಥರ ಎಲ್ಲ ಥರ ವೆರೈಟೀಸ್ ಕೂಡ ಇದರಲ್ಲಿ ಬಂದಿತ್ತು. ತುಂಬ ಚೆನ್ನಾಗಿತ್ತು. ಅದರಲ್ಲಿ ನಾನು ಒಂದು 2 ಸ್ಯಾರೀಸ್ನ ನಮ್ಮ ಅತ್ತೆಗೆ, ನನಗೆ, ನಮ್ಮಮ್ಮಂಗೆ ಅಂತ ತಗೊಂಡಿದ್ದೆ. ಸೊ ಆ ಸ್ಯಾರೀಸ್ನ ಇವಾಗ ನೋಡ್ತಾ ಇದ್ದೀವಿ. ಪ್ರಿಂಟೆಡ್ ಸಿಲ್ಕ್ ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ ಆಯಿತು. ಸೊ ಅದರಲ್ಲಿ ನಾನು ಒಂದು 2-3 ವೆರೈಟಿ ಎತ್ತಿಟ್ಕೊಂಡಿದ್ದೆ. ಸೊ ಅದನ್ನು ನಾನು ಇವಾಗ ತೋರಿಸ್ತಾ ಇದ್ದೀನಿ ನಮ್ಮ ಅತ್ತೆಗೆ ಇದೆ ಅಂತ. ನಮ್ಮಮ್ಮಂಗೊಂದು, ನಮ್ಮ ಅತ್ತೆಗೊಂದು, ನನಗೊಂದು, 3 ಜನಕ್ಕೂ ಒಂದೊಂದು ಅಂತ. ಪ್ರಿಂಟೆಡ್ ಸಿಲ್ಕ್ ನಮ್ಮ ಅತ್ತೆಗೆ ಸ್ವಲ್ಪ ಕುಳ್ಳಿ ಇರೋದ್ರಿಂದ ಅವ್ರಿಗೆ ಅಷ್ಟು ಚೆನ್ನಾಗಿ ಕಾಣಲ್ಲ. ಅದಕ್ಕೆ ಅವ್ರಿಗೆ ಫ್ಯಾನ್ಸಿ ಥರ ಯಾವುದಾದ್ರೂ ನೋಡೋಣ ಅಂತ. ಅದರಲ್ಲಿ ಇದ್ದಿದ್ದೇ 3 ಕಲರ್ಸು, ಅದಕ್ಕೆ 3 ಕಲರ್ಸು ನಾನು ತಗೊಂಡಿದ್ದೆ. ಸೊ ಅದನ್ನೇ ಇವಾಗ ನಮ್ಮ ಅತ್ತೆಗೆ ತೋರಿಸ್ತಾ ಇದ್ದೀನಿ. ಸೊ ಅಗೇನ್ ಇಲ್ಲಿ ತುಂಬ ಜನ ಇವಾಗ ಇಷ್ಟಪಡುವಂಥದ್ದು ಈ ಥರ ಸ್ಯಾರೀಸ್ಗಳಂದರೆ ಬ್ಲೌಸ್ ಪೀಸ್ ಸಪ್ರೇಟ್ ಬರುತ್ತೆ, ಸ್ಯಾರಿ ಸಪ್ರೇಟ್ ಬರುತ್ತೆ. ಹಬ್ಬಕ್ಕೆ ಹರಿದಿನಗಳಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ನೋಡಿ ನಾನು ಏನು ಜೋಡಿಸ್ತಾ ಇದ್ದೀನಿ, ಅದು ತುಂಬ ಚೆನ್ನಾಗಿದೆ. ಅದರಲ್ಲೇ ಒಂದು 4-5 ವೆರೈಟೀಸ್ ಆಫ್ ಸ್ಯಾರೀಸ್ ಬಂದಿದೆ. ಸೊ ಅದನ್ನೆಲ್ಲ ನಾನು ನಿಮಗೆ ವಿಡಿಯೋ ಮಾಡಿ ಶೇರ್ ಮಾಡ್ತೀನಿ. ಸೊ ಇವಾಗ ಒಂದೊಂದು ಬಂಡಲ್, ಒಂದರಲ್ಲಿ 3 ಕಲರ್ಸು, ಒಂದ್ರಲ್ಲಿ 2 ಕಲರ್ಸ್ ಆ ಥರ ಬಂದಿರುತ್ತೆ. ಸೊ ಅದಕ್ಕೆ ಅದನ್ನೆಲ್ಲ ನೀಟಾಗಿ ಆರ್ಗನೈಸ್ ಮಾಡಿ ಯಾವ್ಯಾವ ಕಲರು ಅಂದರೆ ಅದ್ರಲ್ಲಿ ನಂಬರ್ಸ್ ಎಲ್ಲ ಮೆನ್ಷನ್ ಮಾಡಿ ಅವ್ರು ನಮಗೆ ಕಳಿಸ್ಕೊಟ್ಟಿರ್ತಾರೆ.
ಮಿಲ್ ಕಡೆಯಿಂದ. ಸೊ ಅದನ್ನು ನೀಟಾಗಿ ಆರ್ಗನೈಸ್ ಮಾಡಿ ಎತ್ತಿಡ್ತಾ ಇದ್ದೀನಿ. ಹಾಗೆಯೇ ನನಗೆ ಇಲ್ಲಿ ಬಂದಿರೋ ಸ್ಟಾಕ್ಗೆ ಸಪ್ರೇಟ್ ಬಿಲ್ ಕಳಿಸಿರ್ತಾರೆ. ಸೊ ಆ ಬಿಲ್ ಪ್ರಕಾರ ಎಷ್ಟಿದೆ ಅನ್ನೋದನ್ನು ನಾನು ನೋಡ್ಕೋಬೇಕಾಗಿತ್ತು. ಸೊ ಅದಕ್ಕೆ ನಾನು ಎಲ್ಲನೂ ನೀಟಾಗಿ ಆರ್ಗನೈಸ್ ಮಾಡ್ತಾಯಿದ್ದೆ. ಪ್ರತಿಯೊಂದು ಸೀರೆ ಅಂದರೆ ನಾನು ನನ್ನ ಶಾಪ್ಗೆ ಹಾಕ್ತಾಯಿದ್ದೀನಿ ಅಂತ ಅಲ್ಲ, ನಾನು ಪರ್ಸ್ನಲಾಗಿ ಹೇಳ್ತಾ ಇದ್ದೀನಿ. ಲೈಕ್ ಪ್ರತಿಯೊಂದು ಸೀರೆ ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ಸೊ ನನಗಂತೂ ಪರ್ಸ್ನಲಿ ತುಂಬ ಇಷ್ಟ ಆಯಿತು. ನಮ್ಮ ಅತ್ತೆ ನೋಡ್ತಾ ನೋಡ್ತಾ ಯಾವ್ದು ತಗೊಳ್ಳೋದು ಯಾವ್ದು ಬಿಡೋದು ಅಂತ ಅಂತಿದ್ರು. ಆ ಥರ ಇತ್ತು ಸ್ಯಾರೀಸ್ ಎಲ್ಲ. ಹಾಗೆಯೇ ಹಬ್ಬಕ್ಕೆ ಬೇಕಾಗಿರೋದು, ಹಾಗೆ ಈಗ ವೆಡ್ಡಿಂಗ್ ಸೀಸನ್ ಆಗಿರೋದ್ರಿಂದ ಆಲ್ಮೋಸ್ಟ್ ಎಲ್ಲ ವೆಡ್ಡಿಂಗ್ ಕಲೆಕ್ಷನ್ಸು ಹಬ್ಬಕ್ಕೆ ಬೇಕಾಗಿರುವಂಥ ಸ್ಯಾರೀಸ್ನೇ ನಾನು ಸ್ಟಾಕ್ ಮಾಡಿಸಿರೋದು. ಕೆಲವೊಂದಷ್ಟು ಸಿಂಪಲ್ ಸ್ಯಾರೀಸ್ ಕೂಡ ಇದೆ, ಇಲ್ಲ ಅಂತ ಅಲ್ಲ. ನಾನು ಇತ್ತೀಚೆಗೆ ಶಾಪಲ್ಲಿ ಸ್ವಲ್ಪ ಟಾಪ್ಸು, ಕುರ್ತೀಸು ಇದನ್ನೆಲ್ಲ ಸ್ವಲ್ಪ ಕಡಿಮೆ ಮಾಡಿದ್ದೀನಿ. ಸ್ಯಾರೀಸ್ ಜಾಸ್ತಿ, ಬರೀ ಸ್ಯಾರಿ ಸೆಂಟರ್ ಮಾಡಬೇಕು ಅಂತ ಅಂದ್ಕೊಂಡಿರೋದ್ರಿಂದ ಸ್ಯಾರೀಸ್ ಮಾತ್ರ ಜಾಸ್ತಿ ಹಾಕ್ಸೋಕ್ಕೆ ಶುರು ಮಾಡಿದ್ದೀನಿ ಅಂತ ಹೇಳ್ಬೋದು. ಸೊ ಅದ್ರ ಪ್ರಕಾರ ಸ್ಯಾರೀಸ್ಗಳು ಬಂದಿದೆ. ಇದ್ರದ್ದು ಇನ್ನೂ ಸ್ಟಾಕ್ಗಳು ಶಾಪಲ್ಲಿದೆ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಫ್ರೆಂಡ್ಸ್, ಫೈನಲಿ ಇಷ್ಟು ಸ್ಟಾಕ್ ಇವತ್ತು ಮನೆಗೆ ಹಾಕ್ಸಿದ್ವಿ. ಯಾಕೆ ಅಂದರೆ ಇವತ್ತು ನಾನು ಶಾಪ್ಗೆ ಹೋಗಿಲ್ಲ, ಬಿಲ್ ಹಾಕ್ಬೇಕಾಗಿತ್ತು ಅದಕ್ಕೆ. ನಮ್ಮ ಅತ್ತೆಗೆ ಯುಗಾದಿ ಹಬ್ಬಕ್ಕೆ ಸೀರೆ ತಂದುಕೊಟ್ಟೆ ಫ್ರೆಂಡ್ಸ್.
ಅಮ್ಮ, ಹೌದು.
ಯಾವುದು?
ಅಮ್ಮ, ಓಯ್.
ಸೊ ಇದು ಬಂದು ಪ್ರಿಂಟೆಡ್ ಸಿಲ್ಕ್ ಸ್ಯಾರಿ ಟೈಪು. ನಾನು ಇದು ಸ್ಯಾರಿ ನೋಡಿದಾಗ್ಲೇ ಇದೊಂದು ಅದೊಂದು ಇನ್ನೊಂದು ಎತ್ತಿಟ್ಕೊಂಡಿದ್ದೆ.
ಸಾಫ್ಟಾಗಿ ಚೆನ್ನಾಗೈತೆ, ಅದಕ್ಕೆ ತಂದವ್ರೆ.
ನಮ್ಮ ಅತ್ತೆಗೆ ಇದರಲ್ಲಿ ಒಂದು 3-4 ಸೀರೆ ಇಷ್ಟ ಆಗೈತಂತೆ,
ಹ್ಞೂ,
ನಾಳೆ ತಗೋತಾರೆ.
ನಾಳೆ ತಗೋತೀನಿ, ಅದಕ್ಕೆ ನೋಡ್ತೀನಿ ನಾಳೆ.
ಬೆಳಕಲ್ಲಿ ನೋಡ್ಬೇಕಂತೆ.
ಬೆಳಕಲ್ಲಿ ನೋಡಬೇಕು. ಇದು ನನ್ನ ಸೊಸೆ ತಗೊಟ್ಟಿರೋದು.
ಅಲ್ಲಿಂದನೇ ಎತ್ಕೊಬಂದ್ಬಿಟ್ಟಿದ್ದೆ ಫ್ರೆಂಡ್ಸ್.
ಅದಕ್ಕೆ ಸಪ್ರೇಟಾಗಿ ಹಾಕವ್ರೆ.
ಇದಿಷ್ಟ ಆಯ್ತಂತೆ ನಮ್ಮ ಅತ್ತೆಗೆ,
ಸೂಪರ್ ಆಗೈತೆ. ಆಮೇಲೆ ಇದಿಷ್ಟ ಆಯಿತು.
ಪ್ರಿಂಟೆಡ್ ಥರ
ಹ್ಞೂ,
ಫ್ರೆಂಡ್ಸ್, ನಂಗೆ ಇದಿಷ್ಟ ಆಯ್ತು.
ಇದು
ನೋಡಿ ಇದು.
ಅಮ್ಮ,
ಆಮೇಲೆ ಇದು ಇಷ್ಟ ಆಯಿತು.
ಆಮೇಲೆ ಇದು ನಮ್ಮ ಅತ್ತೆಗೆ ಸ್ಪೆಷಲಿ ಬದನೆ ಹೂ ಕಲರ್ ಅಂದರೆ ತುಂಬ ಇಷ್ಟ.
ಅಲ್ಲ, ಎಲ್ಲ ಇಷ್ಟ ಆದರೆ ಚೆನ್ನಾಗೈತೆ.
ಅಪ್ಪು ಕವರ್ ಆಚೆ ಇಟ್ಕೊ ನೋಡಿ. ಇದು ಈ ಸ್ಯಾರಿ ಬಂದು ಲೀವಾ ಅಪ್ರೂವ್ಡ್.
ಯಾವಮ್ಮ? ಅಮ್ಮ,
ಆಚೆ ಹೋಗು,
ಇದು ಚಿನ್ನ ಆಚೆ.
ಯಾಕ?
ಆಚೆ ಹೋಗು. ಈ ಪ್ಯಾಟ್ರನ್ ಸ್ಯಾರೀಸಲ್ಲಿ ತುಂಬ ಕಲರ್ಸ್ ಇದೆ. ಇದೆಲ್ಲ ಬಂದು Liva approved. Liva approved means ಅದು ಒಳ್ಳೆ ಬ್ರ್ಯಾಂಡೆಡ್ ಸ್ಯಾರಿ ಅಂತ ಹೇಳಿ. ಸೊ ಇದರಲ್ಲಿ ಇದೊಂದು ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ. ಇದರಲ್ಲಿ ಕಲರ್ಸ್ ತುಂಬ ಇದೆ. ಹಾಗೆ ಆರ್ಗ್ಯಾನ್ಜಾ ಸ್ಯಾರಿ ಒಂದು ಸೆಟ್ ತರಿಸಿದ್ದೆ, ಅದರಲ್ಲಿ ಈ ಕಲರ್ ಇಷ್ಟ ಆಗಿದೆ, ಲ್ಯಾವೆಂಡರ್ ಕಲರ್.
ಸೊ ಇಷ್ಟು ಇನ್ಯಾವುದಮ್ಮ?
ಎಲ್ಲ ಇಷ್ಟ ಆಗೈತೆ, ಎಲ್ಲ ಸೀರೆನೂ ಚೆನ್ನಾಗೈತೆ, ಎಲ್ಲ ಇಷ್ಟ.
ಒಳ್ಳೊಳ್ಳೆ ಸ್ಯಾರೀಸ್ ಬಂದಿದೆ ಈ ಸರಿ.
ಹ್ಞೂ,
ನಾನು ಶಾಪ್ಗೆ ಹೋಗೋಕ್ಕಾಗಲ್ಲ, ಮತ್ತು ನೋಡದೆ ಹೋದರೆ ನಿದ್ದೆ ಬರಲ್ಲ ಅಂತ ಮನೆಗೆ ಹಾಕ್ಸ್ಬಿಟ್ಟೆ ಅಷ್ಟೆ.
ಇಲ್ಲ ಹಾಕಿಸ್ಕೊಂಡು ನೋಡ್ತಾ ಇದ್ದೀವಿ.
ಸೊ ನೋಡಿ, ಇದನ್ನು ನಾವು ಅತ್ತೆ ಮೊಬೈಲಲ್ಲಿ ನೋಡಿದಾಗ ಇದನ್ನು ಇಷ್ಟಪಟ್ಟಿದ್ವು.
ಎಲ್ಲ ಸೀರೆನೂ ತುಂಬ ಚೆನ್ನಾಗೈತೆ. ಅದನ್ನ ಜಾಸ್ತಿ ಇಷ್ಟಪಟ್ಟಿದ್ದೆ ನಾನು.
ನೋಡಿ, ಸೂಪರ್ ಕ್ವಾಲಿಟಿ.
ಸೂಪರ್ ಆಗೈತೆ, ಇಷ್ಟ ಆಯಿತು ನನಗೆ.
ಇದರಲ್ಲಿ ಎರಡು ಕಲರ್ ಬಂದಿದೆ, ರೆಡ್ ಒಂದು, ಪಿಂಕ್ ಒಂದು.
ಹ್ಞೂ,
ಸೊ ಎಲ್ಲ ನಾನು ವೀಡಿಯೋಲಿ ಅಪ್ಲೋಡ್ ಮಾಡ್ತೀನಿ. ರೆಡ್, ಪಿಂಕ್, ಹಾಗೇನೆ ಈ ಏನಂತಾರೆ ಪರ್ಪಲ್ ಕಲರ್ ಒಂದು.
ಪರ್ಪಲ್.
ಸೊ 3 ಕಲರ್ ಬಂದಿದೆ. ಎಲ್ಲ ನಾನು ವೀಡಿಯೋಲಿ ಅಪ್ಲೋಡ್ ಮಾಡ್ತೀನಿ. ನಿಮ್ಗೆ ಯಾವುದಾದ್ರೂ ಬೇಕಂದರೆ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಸೊ ನೋಡಿ, ಇದು ನಮ್ರತಾ ಗೌಡ ಸ್ಯಾರಿ ಅಂತ ಬಂದಿದೆ. ಆ್ಯಂಡ್ ಅದಾದಮೇಲೆ ಲಾಸ್ಟ್ ಟೈಮ್ ನಾನು ಬ್ಲಾಗಲ್ಲಿ ತೋರಿಸಿದ್ದೆಲ್ಲ ಪಿಂಕ್ ಕಲರ್, ಅದರಲ್ಲಿ ರೆಡ್ ಕಲರ್ ಕೂಡ ಬಂದಿದೆ. ಸೊ ತುಂಬ ತುಂಬ ವೆರೈಟೀಸ್ ಆಫ್ ಸ್ಯಾರೀಸ್ ಬಂದಿದೆ.
ಎಲ್ಲ ಚೆನ್ನಾಗೈತೆ ಸೀರೆಗಳು. ಯಾವ ಬಿಡೋದು ಅನ್ನೋದು ಅನ್ಕೊಂಡ್ಬಿಟ್ಟಿದ್ದೀವಿ.
ಅಂದ್ಕೊಂಡು ಎಲ್ಲ ತಗೋತವ್ರೆ ನಮ್ಮ ಅತ್ತೆ.
ಎಲ್ಲ ತಗೊಳಕ್ಕೆ ದುಡ್ಡಿಲ್ಲ.
ಫ್ರೆಂಡ್ಸ್, ನಾಳೆ ಬರ್ತದೆ ಫ್ರೆಂಡ್ಸ್.
ನಮ್ಮ ಅತ್ತೆದು ಯುಗಾದಿ ಹಬ್ಬಕ್ಕೆ ಅಂತ ನಾನು ಆ ಸೀರೆ ಕೊಡ್ಸಿದ್ದೀನಿ ಫ್ರೆಂಡ್ಸ್.
ಇದು
ಅಷ್ಟೇ ಫ್ರೆಂಡ್ಸ್, ನನ್ನ ಕೈಲಿ ಆಗೋದು. ಆ ಸೀರೆಗೆ 3,500 ಫ್ರೆಂಡ್ಸ್.
ಕೊಡಿಸ್ತಾರೆ ಎಲ್ಲದಕ್ಕೂ. ಇದಕ್ಕೂ ತಂದವ್ರೆ.
ಅದೇನೋ ನಾನು ನೋಡಿ ಅಲ್ಲಿ 2 ಕಲರ್ಸ್ ಮಾತ್ರ ಇತ್ತು, ಇಷ್ಟ ಆಗಿತ್ತು. ಸೊ ಅದಕ್ಕೆ ತಗೊಂಡೆ ಅಷ್ಟೇ. ಓಕೆನಾ?
ಮತ್ತೆ ಅಲ್ಲೊಂದು ಐತೆ.
ಬಿಡಿಸಿನಿ ಒಂದು ತಾವಿಕ್ಕು, ಆಮೇಲೆ ಎತ್ಕೊಳಕ್ಕಿಂಚೆ.
ಅಯ್ಯೋ ಬಿಡೋ ಸ್ವಾಮಿ. ಓಹೋ, ಇದೊಂದು ಸೀರೆ ನನ್ನ ಮಗಂಗೆ ಇಷ್ಟ ಆಗೋಯ್ತಂತೆ. ಇದು ಸ್ಪೆಷಲಿ 2 ಬ್ಲೌಸ್ ಇರೋದು, ಒಂದು ರನ್ನಿಂಗ್ ಬ್ಲೌಸ್, ಒಂದು ಕಲಂಕಾರಿ ಬ್ಲೌಸ್. 2 ಪ್ರಿಂಟ್ ಇದೆ, ಅದರಲ್ಲಿ 5 ಕಲರ್ಸ್ ಇದೆ. ಆಲ್ಮೋಸ್ಟ್ ಎಲ್ಲನೂ ಚೆನ್ನಾಗಿದೆ. ನಾನು ತೋರಿಸ್ತೀನಿ ನಿಮಗೆ ಎಲ್ಲನೂ.
ಅದು ಚೆನ್ನಾಗೈತೆ.
ಸೊ ಇಷ್ಟೇ ಫ್ರೆಂಡ್ಸ್, ನಾನು ಹಂಗೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಶಾಪ್ ಹೋದ್ಮೇಲೆ ಇದೆಲ್ಲ ಇವತ್ತೇ ಇಲ್ಲೇ ಬಿಲ್ ಹಾಕಿ ಶಾಪಿಗೆ ತಗೊಂಡೋಗ್ತೀನಿ ಅಷ್ಟೇ. ಓಕೆ, ಬಾಯ್.
ಬಾಯ್.
ಇದೆಷ್ಟಮ್ಮ?
ಅದು ವೀವರ್ಸ್ಗಾದರೆ 3,000, ನಿಮಗಾದರೆ 6,000.
6,000. ನಾನು ಕೇಳಿದೆ ಅಂತ.
ಓಕೆ. ನಮ್ಮ ಅತ್ತೆ ಇವಾಗ 1 ಲಕ್ಷ ರೂಪಾಯಿ TV ತಗೊಂಡವ್ರೆ,
ಹ್ಞೂ.
ಹ್ಞೂ,
ಏನು ಕಮ್ಮಿ ಕೊಡ್ತಾರೆ.
ಹೌದು, ನನ್ನ ಸೊಸೆ ಹೆಂಗೆ ಸಂಪಾದನೆ ಮಾಡಿ.
Bye.
Friends.
So friends, welcome back. ಇವತ್ತು ನೆಕ್ಸ್ಟ್ ಡೇ, ಟೈಮ್ ಬಂದು 7:15 ಆಗಿದೆ. ಇವಾಗ ನಾನು ಬ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಆ್ಯಕ್ಚುಲಿ ಏನಾಯ್ತಂದರೆ, ನೆನ್ನೆ ಬಿಲ್ ಹಾಕೋಕ್ಕೆ ನಂಗೆ ಆಗಲಿಲ್ಲ. ನೋಡಿ, ಎಲ್ಲನೂ ಕರೆಕ್ಟಾಗಿ ಮಾಡಿಟ್ಟೆ, ಬಟ್ ಬಿಲ್ ಹಾಕೋಕ್ಕಾಗಲಿಲ್ಲ. ಯಾಕಂದರೆ ಬಿಲ್ ನಾನು ಶಾಪಲ್ಲಿ ಇಟ್ಟಿದ್ದೆ, ನೋಡ್ಕೊಂಡು ಹಾಕಬೇಕು. ಅದಕ್ಕೆ ನಾನು ಹಂಗೆ ಇಟ್ಬಿಟ್ಟೆ, ಹಾಕೋಕ್ಕಾಗಲಿಲ್ಲ. ಇವತ್ತು ಹೆಂಗಿದ್ರು ನಾನು ಇದನ್ನೆಲ್ಲ ಶಾಪಿಗೆ ಶಿಫ್ಟ್ ಮಾಡ್ತೀನಲ್ಲ, ಸೊ ಅಲ್ಲೇ ಹಾಕ್ಕೊಳ್ಳೋಣ ಅಂತ ಹೇಳಿ. ಮತ್ತು ಪ್ರೈಸ್ ಟ್ಯಾಗೂ ಶಾಪಲ್ಲೇ ನಾವು ಪ್ರಿಂಟ್ ಮಾಡಿಸಿರೋದೆಲ್ಲ ಟ್ಯಾಗ್ ಅಲ್ಲೇ ಇದೆ ಶಾಪಲ್ಲಿ. ಸೊ ಅದಕ್ಕೆ ಇವತ್ತು ಹಾಕೋಣ ಅಂತ ಸುಮ್ಮನೆ ಆದೆ. ಸೊ ಅಷ್ಟೇ. ಮತ್ತು ಈ ವ್ಲಾಗಲ್ಲಿ ಒಂದು ವಿಶೇಷವಾದಂಥ ಆಫರ್ ಬಗ್ಗೆ ನಾನು ನಿಮ್ಗೆ ಹೇಳಬೇಕು. ಸೊ ಇನ್ನೇನು ಯುಗಾದಿ ಹಬ್ಬ ಹತ್ರ ಬರ್ತಾಯಿದೆ. ಸೊ ಯುಗಾದಿ ಸ್ಪೆಷಲ್ ಸೇಲ್ ಇರುತ್ತೆ ಹಬ್ಬದ ದಿನದವರೆಗೂ ನಮ್ಮ ಯಶ್ ಫ್ಯಾಷನಲ್ಲಿ. ಸೊ ಏನಪ್ಪ ವಿಶೇಷ ಅಂದರೆ, ಇವತ್ತು ಡೇಟ್ ಬಂದು ಫೆಬ್ರವರಿ 25. ಯುಗಾದಿ ಹಬ್ಬ ಯಾವತ್ತಂತ ನನಗೂ ಇನ್ನೂ ಗೊತ್ತಿಲ್ಲ, ಬಟ್ ಯುಗಾದಿ ಹಬ್ಬದವರೆಗೂ ಫೆಬ್ 25 ಇವತ್ತು. ಸೊ ನಾನು ಈ ವ್ಲಾಗ್ನ ಇವತ್ತೇ ಪೋಸ್ಟ್ ಮಾಡ್ತೀನಿ. ಸೊ ಈ ಫೆಬ್ರವರಿ 25ನೇ ತಾರೀಕಿಂದ ಯುಗಾದಿ ಹಬ್ಬದ ದಿನ ಬೆಳಗ್ಗೆವರೆಗೂ ಯಾರೆಲ್ಲ ಯಶ್ ಫ್ಯಾಷನಲ್ಲಿ ಸ್ಯಾರೀಸ್ ಶಾಪ್ ಮಾಡ್ತಾರೆ, ವೆದರ್ ನಮ್ಮ ಶಾಪಲ್ಲಿ 500 ರೂಪಾಯಿಂದ 10,000 ರೂಪಾಯಿವರೆಗೂ ಸೀರೆ ಇದೆ. ಪ್ಯೂರ್ ಕಾಂಚೀಪುರಂ ತಗೋತೀವಿ ಅಂದರೆ 15,000 ರೂಪಾಯಿವರೆಗೂ ಹೋಗುತ್ತೆ. ಸೊ 500 ರೂಪಾಯಿಯಿಂದ ಯಾವುದೇ ಸೀರೆ ಯಾವುದೇ ಬಜೆಟಲ್ಲಿ ಯಾವುದೇ ಪ್ರೈಸ್ ರೇಂಜಲ್ಲಿ ತಗೊಂಡ್ರು ಎಲ್ಲರಿಗೂ ಒಂದು ಕಾಮನ್ ಗಿಫ್ಟ್ ಇರುತ್ತೆ, ಓಕೆನಾ? ಗಿಫ್ಟು ಸರ್ಪ್ರೈಸ್ ಆಗಿರುತ್ತೆ, ಮತ್ತು ವರ್ತಾಗಿರೋದೇ ಇರುತ್ತೆ ಗಿಫ್ಟು. ಕಾಮನ್ ಗಿಫ್ಟ್ ಇರುತ್ತೆ ಎಲ್ಲರಿಗೂ ಯಾವುದೇ ಸೀರೆ ತಗೊಂಡ್ರು. ಇದ್ರ ಜೊತೆಗೆ ಯುಗಾದಿ ಹಬ್ಬದ ದಿನ ವಿಶೇಷವಾಗಿ 10ರಿಂದ 25 ಜನಕ್ಕೆ ಸಿಲ್ವರ್ ಕಾಯಿನ್ ಗಿಫ್ಟ್ ಕೂಡ ಇರುತ್ತೆ, ಓಕೆನಾ? ಸೊ ಇದು ಆಫರ್ ಅಂತಲೇ ಅಂದ್ಕೊಳ್ಳಿ ಯುಗಾದಿ ಹಬ್ಬಕ್ಕೆ. ಸೊ ನಾವು ಶಾಪ್ ಓಪನ್ ಮಾಡಿದಾಗಿಂದ ಈ ಥರ ಪ್ಲ್ಯಾನ್ ಮಾಡ್ತಾನೇ ಇದ್ವಿ, ಬಟ್ ಅದನ್ನು ಎಕ್ಸಿಕ್ಯೂಟ್ ಮಾಡೋಕ್ಕಾಗಿರಲಿಲ್ಲ. ಸೊ ಎಲ್ಲರಿಗೂ ಒಂದು ಕಾಮನ್ ಗಿಫ್ಟ್ ಇದ್ದೇ ಇರುತ್ತೆ. ಇದ್ರ ಜೊತೆಗೆ ಸಿಲ್ವರ್ ಕಾಯಿನ್ ಅದು ಎಷ್ಟು ವೆಯ್ಟ್ ಇರುತ್ತೆ ಅನ್ನೋದನ್ನು ನಾನು ಹಬ್ಬದ ದಿನನೇ ಹೇಳ್ತೀನಿ ರಿವೀಲ್ ಮಾಡುವಾಗ, ಓಕೆನಾ? ಒಂಥರ ಸ್ಪೆಷಲ್ ನನಗೆ ಲಕ್ಷ್ಮಿ ಇರುವಂಥ ಕಾಯಿನ್ಸ್ಗಳು ಕೊಡಬೇಕಂತ ತುಂಬ ಆಸೆ ಇದೆ. ಸೊ ನೋಡೋಣ ಏನಾಗುತ್ತೆ, ಖಂಡಿತ ಅದನ್ನು ಮಾಡ್ತೀವಿ. ತುಂಬ ದಿನದಿಂದ ಅನ್ಕೋತಾ ಇದ್ವಿ. ಸೊ ಫೈನಲಿ ನಾವು ಇವಾಗ ಅದನ್ನು ಎಕ್ಸಿಕ್ಯೂಟ್ ಮಾಡೋಣ ಅಂತ ಹೇಳಿ. ಕಾಮನ್ ಗಿಫ್ಟ್ ಬಂದು 500 ರೂಪಾಯಿ ಸೀರೆ ತೊಗೊಂಡವ್ರಿಗೂ ಒಂದೇ ಇರುತ್ತೆ, 1000 ರುಪೀಸ್ ಸೀರೆ ತೊಗೊಂಡವ್ರಿಗೂ ಒಂದೇ ಇರುತ್ತೆ, ಓಕೆನಾ? ಇದನ್ನು ಯಾವ ಥರ ಸೆಲೆಕ್ಟ್ ಮಾಡ್ತೀರಾ 10 to 25 ಮೆಂಬರ್ಸ್ನ ಅಂತ ಕೇಳಿದ್ರೆ, ಇವತ್ತಿಂದ ನಮ್ಮ ಸ್ಯಾರಿ ಶಾಪಲ್ಲಿ ಏನೇನು ಸ್ಯಾರೀಸ್ ಹೋಗುತ್ತೆ ಅವ್ರದ್ದೆಲ್ಲ ಒಂದು ಲಿಸ್ಟಲ್ಲಿ ನೇಮ್ಸ್ನ ಮೆನ್ಷನ್ ಮಾಡ್ಕೋತೀವಿ. ಯುಗಾದಿ ಹಬ್ಬದ್ದು ಇದು ಆಫರ್ ಆಗಿರೋದ್ರಿಂದ ಯುಗಾದಿ ಹಬ್ಬದ ದಿನ ಎಷ್ಟು ನೇಮ್ಸ್ ಇರುತ್ತೆ ಅಷ್ಟನ್ನು ಒಂದು ಲಕ್ಕಿ ಡಿಪ್ ಒಳಗಡೆ ಹಾಕಿ ಟೋಟಲ್ 10 to 25 ಮೆಂಬರ್ಸ್ದು ನೇಮ್ ತೆಗೆದು ಅವ್ರಿಗೆ ನಾವು ಸಿಲ್ವರ್ ಕಾಯಿನ್ನ ಪ್ರೆಸೆಂಟ್ ಮಾಡ್ತೀವಿ ಅಂತ ಅಷ್ಟೇ. ಸೊ ಹೋಪ್ ನಿಮ್ಗೆ ಇಷ್ಟ ಆಗುತ್ತೆ. ತುಂಬ ಜನ ಏನು ಗಿಫ್ಟ್ ಇಲ್ವಾ ಅಂತಲೂ ನನ್ನ ಕೇಳಿರೋದು ಇದೆ. ಸೊ ಅದಕ್ಕಾಗಿ ಹಾಗೆಯೇ ಹೋಲ್ಸೇಲ್ ಪ್ರೈಸಲ್ಲಿ ಸ್ಯಾರಿ ಪ್ರೈಸ್ ಕಡಿಮೆ ಮಾಡಿ ಅಂತ ಕೇಳೋರ್ಗು ಇದು ಖುಷಿ ಕೊಡುತ್ತೆ ಅಂತ ಅನ್ಕೋತೀನಿ. ಸೊ ಸಾಕಷ್ಟು ಕಲೆಕ್ಷನ್ಸ್ ಇದೆ. ಸೊ ನೀವು ಇಲ್ಲೇನು ನೋಡ್ತಾ ಇದ್ದೀರಾ ಇದಕ್ಕೆ ಡಬಲ್ ಕಲೆಕ್ಷನ್ಸು ಶಾಪಲ್ಲಿ ಬಂದಿದೆ, ಅದನ್ನು ನಾನು ಆರ್ಗನೈಸ್ ಮಾಡಬೇಕು. ಜೊತೆಗೆ ಇನ್ನೊಂದಷ್ಟು ಈ ಜಾರ್ಜೆಟಲ್ಲಿ ಜೊತೆಗೆ ವಾರ್ಮ್ ಸಿಲ್ಕಲ್ಲಿ ಕೂಡ ಆರ್ಡರ್ಸ್ ಆಗಿದೆ. ಅದು ಕೂಡ ಇನ್ನೆರಡು ದಿನದಲ್ಲಿ ಬರುತ್ತೆ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಆರ್ಡರ್ ಮಾಡಿಕೊಂಡು ನಿಮಗೆ ಏನು ಗಿಫ್ಟ್ ಬರುತ್ತೆ ಅದನ್ನು ನೋಡ್ಬೋದು, ಓಕೆನಾ? ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಜಸ್ಟ್ ಇದು ಸ್ಯಾರೀಸ್ ಬಗ್ಗೆನೇ ಇರುತ್ತೆ. ಸೊ ಕಲೆಕ್ಷನ್ಸ್ ಏನಾದರೂ ನೀವು ನೋಡಬೇಕು, ಅನೂಸ್ ವರ್ಲ್ಡ್ ಕನ್ನಡದಲ್ಲೇ ಅಪ್ಲೋಡ್ ಮಾಡಬೇಕು ಅಂತ ಇದ್ದರೆ ಕಂಪ್ಲೀಟ್ ಕಲೆಕ್ಷನ್ಸ್ನ ನಾನು ಒಂದು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ ಅದೇನಾದರೂ ಬೇಕಂದರೆ ನೀವು ಕಮೆಂಟಲ್ಲಿ ಹೇಳಿ ಅಂತ ಹೇಳ್ತಾ, ಯಶ್ ಫ್ಯಾಷನ್ ವಾಟ್ಸಪ್ ನಂಬರ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಗೆ ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿರ್ತೀನಿ. ಚೆಕ್ ಮಾಡಿ, ಆರ್ಡರ್ ಪ್ಲೇಸ್ ಮಾಡಿ. Thank you so much. Thanks for watching.